ರಾಜ್ಯದ ರೈತರಿಗೆ ಗುಡ್ ನ್ಯೂಸ್. ನೀರಾವರಿ ಸಬ್ಸಿಡಿ ಪಡೆಯಲು ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ರೈತರಿಗೊಂದು ವರದಾನವಾದ ಯೋಜನೆ ಎಂದರೆ ಅದು ಕೃಷಿ ಭಾಗ್ಯ ಯೋಜನೆ. ಕರ್ನಾಟಕ ಸರ್ಕಾರ ಕೃಷಿಯನ್ನು ಅಭಿವೃದ್ಧಿಪಡಿಸಲು ಮತ್ತು ರೈತರ ಆದಾಯವನ್ನು ಹೆಚ್ಚಿಸಲು ಅನೇಕ ಒಂದು ಯೋಜನೆಗಳನ್ನು ಜಾರಿ ಮಾಡಿದೆ. ಅವುಗಳಲ್ಲಿ ಈ ಒಂದು ಕೃಷಿ ಭಾಗ್ಯ ಯೋಜನೆಯು ಕೂಡ ಒಂದಾಗಿರ್ತಕ್ಕಂಥದ್ದು. ಈ ಒಂದು ಯೋಜನೆ ಮಹತ್ವದ ಕಾರ್ಯಕ್ರಮವಾಗಿದೆ. ಈ ಒಂದು ಯೋಜನೆಯ ಮುಖ್ಯ ಉದ್ದೇಶವೆಂದರೆ ರಾಜ್ಯದ ರೈತರ ಒಂದು ಆಧುನಿಕ ನೀರಾವರಿ ಪದ್ಧತಿಯನ್ನು ಅಳವಡಿಸಿಕೊಳ್ಳಲು ಪ್ರೋತ್ಸಾಹಿಸುವುದು. ನೀರಿನ ಒಂದು ಅಭಾವವನ್ನು, ಏನು ಅಭಾವ ಹೆಚ್ಚಾಗುತ್ತೆ ಆ ಒಂದು ನೀರಿನ ಅಭಾವವನ್ನು ಕಡಿಮೆ ಮಾಡಲು ಮತ್ತು ನೀರನ್ನು ಮಿತವಾಗಿ ಒಂದು ಬಳಸಲು ಈ ಒಂದು ಯೋಜನೆ ಎಲ್ಲ ಒಂದು ರೈತರಿಗೆ ಸಹಾಯವನ್ನು ಮಾಡುತ್ತದೆ. ಈ ಒಂದು ಯೋಜನೆಯ ಮುಖ್ಯ ಗುರಿಗಳೇನು ಎಂಬುದನ್ನು ನೋಡೋಣ. ಏನೊಂದು ನೀರಿನ ಸಾಮರ್ಥ್ಯ ಏನಿದೆ, ಆ ಒಂದು ನೀರಿನ ಸಾಮರ್ಥ್ಯ ಹನಿ ನೀರಾವರಿ ಅಥವಾ ತುಂತುರು ನೀರಾವರಿಯ ಮೂಲಕ ಇಲ್ಲ ಒಂದು ಆಧುನಿಕ ತಂತ್ರಜ್ಞಾನಗಳನ್ನು ಅಳವಡಿಸುವುದರಿಂದ ಒಂದು ನೀರಿನ ಬಳಕೆಯನ್ನು ಗಣನೀಯವಾಗಿ ಕಡಿಮೆ ಮಾಡುವುದು ಮತ್ತು ಸಾಂಪ್ರದಾಯಿಕ ನೀರಾವರಿ ಪದ್ಧತಿಗಳಿಗೆ ಹೋಲಿಸಿದರೆ ಈ ಒಂದು 30% ರಿಂದ 50% ನೀರನ್ನು ಉಳಿತಾಯ ಮಾಡಬಹುದಾಗಿದೆ ಮತ್ತು ಹೆಚ್ಚಿನ ಒಂದು ಇಳುವರಿಯನ್ನು ಕೂಡ ಈ ಒಂದು ಪದ್ಧತಿಯಿಂದ ಪಡೆಯಬಹುದು. ಯಾಕಪ್ಪ ಅಂದರೆ ಗಿಡಗಳಿಗೆ ಒಂದು ನೇರವಾಗಿ ನೀರು ದೊರೆಯುವುದರಿಂದ ಇದು ಬೆಳೆಗೆ ಉತ್ತಮವಾಗಿ ಒಂದು ಬೆಳೆಗಳು ಒಂದು ಬರಲು ಸಹಕಾರಿ ಆಗ್ತಕ್ಕಂಥದ್ದು. ಏನು ಒಂದು ಕೃಷಿ ವೆಚ್ಚದಲ್ಲಿ ಒಂದು ನೀರಿನ ಮಿತವಾಗಿ ಬಳಸುವುದರಿಂದ ನೀರಿನ ಪಂಪ್ಸೆಟ್ಗಳು ಮತ್ತು ವಿದ್ಯುತ್ ವೆಚ್ಚ ಕೂಡ ಕಡಿಮೆ ಆಗ್ತಕ್ಕಂಥದ್ದು. ಅಲ್ಲದೆ ಈ ಒಂದು ಗೊಬ್ಬರ ಮತ್ತು ಇತರ ಪೋಷಕಾಂಶಗಳು ಕೂಡ ನೇರವಾಗಿ ಒಂದು ಗಿಡಗಳ ಬೇರುಗಳಿಗೆ ತಲುಪತಕ್ಕಂಥದ್ದು. ಇದರಿಂದ ರೈತರ ಆದಾಯ ಕೂಡ ವೃದ್ಧಿ ಆಗ್ತಕ್ಕಂಥದ್ದು ಮತ್ತು ಬೆಳೆ ಇಳುವರಿ ಕೂಡ ಹೆಚ್ಚು ಆಗ್ತಕ್ಕಂಥದ್ದು. ಕೃಷಿ ವೆಚ್ಚದಲ್ಲಿ ಒಂದು ಕಡಿತದಿಂದ ರೈತರ ಒಟ್ಟಾರೆ ಆದಾಯವನ್ನು ಹೆಚ್ಚಿಸುವ ಒಂದು ಗುರಿಯನ್ನು ಈ ಒಂದು ಯೋಜನೆ ಹೊಂದಿದೆ. ಈ ಒಂದು ಯೋಜನೆಗೆ ಯಾರೆಲ್ಲ ಅರ್ಹರು ಎಂಬುದನ್ನು ನೋಡೋಣ. ಏನೋ ಒಂದು ಕೃಷಿ ಭಾಗ್ಯ ಯೋಜನೆಯ ಸೌಲಭ್ಯವನ್ನು ಪಡೆಯಲು ಕೆಲವು ಅರ್ಹತಾ ಮಾನದಂಡಗಳು ಸರ್ಕಾರ ನಿಗದಿಪಡಿಸಿದೆ. ಒಂದನೇದು, ಅರ್ಜಿದಾರರು ಕರ್ನಾಟಕ ರಾಜ್ಯದ ಸಣ್ಣ ಮತ್ತು ಅತಿ ಸಣ್ಣ ರೈತರಾಗಿರಬೇಕು. ಇದರ ಅರ್ಥ ಅವರು ಸಣ್ಣ ಪ್ರಮಾಣದ ಜಮೀನನ್ನು ಹೊಂದಿರಬೇಕಾಗುತ್ತೆ.
ಎರಡನೇದು, ಅವರು ಸ್ವಂತ ಜಮೀನು ಹೊಂದಿರಬೇಕು ಅಥವಾ ಒಂದು ಗುತ್ತಿಗೆ ಆಧಾರದ ಮೇಲೆ ಕೃಷಿ ಮಾಡುತ್ತಿರಬೇಕು. ಗುತ್ತಿಗೆದಾರರಾದರೆ ಅವರು ಒಂದು ಸೂಕ್ತವಾದ ದಾಖಲೆಗಳನ್ನು ಒದಗಿಸಬೇಕಾಗ್ತಕ್ಕಂಥದ್ದು. ಯಾಕಂದರೆ ಒಂದು ಅಗ್ರಿಮೆಂಟು ಆ ರೀತಿಯನ್ನು ನೀವು ಒಂದು ಡಾಕ್ಯುಮೆಂಟ್ ಕೂಡ ಇರಬೇಕಾಗುತ್ತೆ. ಮೂರನೇದು, ಮುಖ್ಯವಾಗಿ ನೀರಾವರಿ ಸೌಲಭ್ಯಗಳಿಲ್ಲದ ಒಂದು ಪ್ರದೇಶಗಳಲ್ಲಿ ಕೃಷಿ ಮಾಡುವ ರೈತರಿಗೆ ಈ ಒಂದು ಯೋಜನೆ ಹೆಚ್ಚು ಒಂದು ಮಳೆ ಆಧಾರಿತ ಕೃಷಿಯನ್ನು ಅವಲಂಬಿಸಿ ಏನೊಂದು ರೈತರಿರ್ತಾರೆ, ಆ ಒಂದು ರೈತರಿಗೆ ಇದು ವರದಾನವಾಗಿ. ಸಬ್ಸಿಡಿಯ ವಿವರಗಳು. ಸರ್ಕಾರವು ವಿವಿಧ ರೀತಿಯ ಒಂದು ನೀರಾವರಿ ವ್ಯವಸ್ಥೆಗಳನ್ನು ವಿಭಿನ್ನ ಒಂದು ಪ್ರಮಾಣದ ಸಬ್ಸಿಡಿಯನ್ನು ನೀಡುತ್ತದೆ. ಒಂದನೇದು ಡ್ರಿಪ್ ನೀರಾವರಿ ವ್ಯವಸ್ಥೆ, ಅಂದರೆ ಹನಿ ನೀರಾವರಿ ಅಂತ. ಹನಿ ನೀರಾವರಿ ಸಣ್ಣ ರೈತರಿಗೆ ಈ ಒಂದು ವ್ಯವಸ್ಥೆಯನ್ನು ಅಳವಡಿಸಲು ಬರುವ ವೆಚ್ಚದ 90% ಸಬ್ಸಿಡಿಯನ್ನು ನೀಡಲಾಗ್ತಕ್ಕಂಥದ್ದು. ಅಂದರೆ ರೈತರು ಕೇವಲ 10% ಹಣವನ್ನು ಭರಿಸಿದರೆ ಸಾಕು, ಇನ್ನು 90%ನ್ನು ಒಂದು ಸರ್ಕಾರ ನೀಡ್ತಕ್ಕಂಥದ್ದು. ಎರಡನೇದು ತುಂತುರು ನೀರಾವರಿ. ಈ ಒಂದು ವ್ಯವಸ್ಥೆಗೆ ನೀಡಲಾಗುವ ಒಂದು ಸಬ್ಸಿಡಿ ಪ್ರಮಾಣದ ಏನಿರುತ್ತೆ ಅದು ರೈತರ ವರ್ಗ ಮತ್ತು ಜಮೀನಿನ ಗಾತ್ರವನ್ನು ಅವಲಂಬಿಸಿ 50%ರಷ್ಟು, 50ರಿಂದ 90%ವರೆಗೆ ಒಂದು ಸಣ್ಣ ರೈತರಿಗೆ ಹೆಚ್ಚಿನ ಪ್ರಮಾಣದ ಸಬ್ಸಿಡಿ ಸಿಗ್ತಕ್ಕಂಥದ್ದು. ಮೂರನೇದು ಗರಿಷ್ಠ ಸಹಾಯಧನ ಮಿತಿ. ಸರ್ಕಾರ ನೀಡುವ ಗರಿಷ್ಠ ಸಹಾಯಧನ ಏನಿರುತ್ತೆ ಅಂದರೆ 50,000ದಿಂದ ಒಂದು 5 ಲಕ್ಷದವರೆಗೆ ಇರ್ತಕ್ಕಂಥದ್ದು. ಇದು ರೈತರ ಜಮೀನಿನ ಒಂದು ವಿಸ್ತೀರ್ಣ ಏನಿರುತ್ತೆ ಮತ್ತು ಅವರ ಒಂದು ಆಯ್ಕೆ ಮಾಡಿಕೊಂಡಿರ್ತಕ್ಕಂಥ ನೀರಾವರಿ ಯೋಜನೆಯ ಸ್ವರೂಪವನ್ನು ಅವಲಂಬಿಸಿರ್ತಕ್ಕಂಥದ್ದು. ದೊಡ್ಡ ಜಮೀನು ಹೊಂದಿರುವ ರೈತರು ಹೆಚ್ಚಿನ ಸಹಾಯಧನವನ್ನು ಪಡಿಬಹುದಾಗಿದೆ. ಈ ಒಂದು ಅರ್ಜಿ ಸಲ್ಲಿಸುವ ಪ್ರಕ್ರಿಯೆಯನ್ನು ನೋಡೋಣ. ಕೃಷಿ ಭಾಗ್ಯ ಯೋಜನೆ ಅರ್ಜಿ ಸಲ್ಲಿಸಲು ಸುಲಭ ಮತ್ತು ನೇರವಾಗಿರ್ತಕ್ಕಂಥದ್ದು. ಆನ್ಲೈನ್ ಮೂಲಕ ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಏನೊಂದು ಅಧಿಕೃತ ವೆಬ್ಸೈಟ್ ಏನಿದೆ, raithamitra.karnataka.government.in ಒಂದು ವೆಬ್ಸೈಟ್ಗೆ ನಾವು ಭೇಟಿ ನೀಡುವ ಮೂಲಕ ಈ ಒಂದು ಅಧಿಕೃತ ಇಲಾಖೆಯ ಅಧಿಕೃತ ವೆಬ್ಸೈಟ್ಗೆ ಭೇಟಿ ನೀಡಿ ಅಲ್ಲಿ ನೀಡಲಾದ ಅರ್ಜಿಯನ್ನು ಭರ್ತಿ ಮಾಡಿ ಈ ಒಂದು ಅರ್ಜಿ ಸಲ್ಲಿಸಲು ನೋಂದಣಿ ಮಾಡಿಕೊಳ್ಳಲು ಮತ್ತು ಅಗತ್ಯವಿರುವ ದಾಖಲಾತಿಗಳನ್ನು ಅಪ್ಲೋಡ್ ಮಾಡಬೇಕಾಗುತ್ತೆ. ನೇರ ಭೇಟಿ, ಆನ್ಲೈನ್ ಸೌಲಭ್ಯವಿಲ್ಲದ ಅಥವಾ ತಾಂತ್ರಿಕ ತೊಂದರೆಗಳೇನಾದರೂ ಇದ್ದರೆ ಒಂದು ಹತ್ತಿರದ ರೈತರ ಅಥವಾ ಒಂದು ಕೃಷಿ ಇಲಾಖೆ ಏನಿರುತ್ತೆ ಆ ಒಂದು ಕೃಷಿ ಇಲಾಖೆ ಕಚೇರಿಗೆ ನೀವು ಭೇಟಿಯನ್ನು ನೀಡಬಹುದು. ಎಲ್ಲ ದಾಖಲಾತಿಗಳನ್ನು ನೀವು ಭರ್ತಿ ಮಾಡಿ ಆ ಡಾಕ್ಯುಮೆಂಟನ್ನು ಕೊಡಬೇಕಾಗುತ್ತೆ. ಯಾವೆಲ್ಲ ಒಂದು ದಾಖಲಾತಿಗಳು ಬೇಕಾಗುತ್ತೆ ಅನ್ನೋದನ್ನು ನೋಡೋಣ.
ಅರ್ಜಿ ಸಲ್ಲಿಸಲು ಒಂದು ಪ್ರಮುಖ ದಾಖಲೆಗಳು, ಒಂದನೇದು ಆಧಾರ್ ಕಾರ್ಡ್. ಅರ್ಜಿದಾರರ ಒಂದು ಗುರುತಿನ ಪುರಾವೆಯಾಗಿ ಅಥವಾ ಒಂದು ವಿಳಾಸದ ದೃಢೀಕರಣಕ್ಕಾಗಿ ಇದು ಅಗತ್ಯ ಇರತಕ್ಕಂಥದ್ದು ಆಧಾರ್ ಕಾರ್ಡು. ಮತ್ತು ಜಮೀನಿನ ದಾಖಲೆಗಳು, ತಮ್ಮ ಒಂದು ಜಮೀನಿನ ಒಡೆತನವನ್ನು ಸಾಬೀತುಪಡಿಸಲು ಪಹಣಿ ಏನೊಂದು RTC ಇರುತ್ತವೆ ಮತ್ತು ಖಾತೆ ಉತ್ತಾರ ದಾಖಲೆಗಳು ಸಲ್ಲಿಸಬೇಕಾಗತ್ತೆ. ಗುತ್ತಿಗೆ ಜಮೀನುದಾರರಾದರೆ ಒಂದು ಗುತ್ತಿಗೆಯ ಕರಾರಿನ ಏನು ಕರಾರು ಪತ್ರ ಇರುತ್ತೆ, ಅದು ಕರಾರು ಪತ್ರ ಬೇಕಾಗುತ್ತೆ. ಇಲ್ಲ ಅಗ್ರಿಮೆಂಟ್ ಮಾಡ್ಕೊಂಡಿದ್ರೆ ಅಗ್ರಿಮೆಂಟ್ ಕಾಪಿ ಕೂಡ ನೀವು ನೀಡಬಹುದು. ಮೂರನೇದು ಬ್ಯಾಂಕ್ ಖಾತೆಯ ವಿವರ ಬೇಕಾಗುತ್ತೆ. ಯಾಕಪ್ಪ ಅಂದರೆ ಆ ಒಂದು ಸಬ್ಸಿಡಿ ಹಣವನ್ನು ನೇರವಾಗಿ ರೈತರ ಬ್ಯಾಂಕ್ ಖಾತೆಗೆ ಜಮಾ ಮಾಡ್ತಕ್ಕಂಥದ್ದು. ಹಾಗಾಗಿ ಅವರ ಒಂದು ಬ್ಯಾಂಕ್ ಪಾಸ್ಬುಕ್ ಹೆಸರು ಮತ್ತು ಶಾಖೆ ಹೆಸರು, ಬ್ಯಾಂಕ್ ಖಾತೆ ಸಂಖ್ಯೆ ಮತ್ತು ISFP code ವಿವರಗಳು ನೀಡಬೇಕಾಗುತ್ತೆ. ಒಂದು ಯೋಜನೆಯ ಅನುಮೋದನೆ ಯಾವ ರೀತಿ ಆಗುತ್ತೆ ಅನ್ನೋದನ್ನು ನೋಡೋಣ. ರೈತರು ಏನೊಂದು ಅರ್ಜಿ ಸಲ್ಲಿಸಿದ ನಂತರ ಒಂದು ಕೃಷಿ ಇಲಾಖೆಯ ತಾಂತ್ರಿಕ ಏನೊಂದು ಕೃಷಿ ಇಲಾಖೆಯ ತಂಡ ಅಧಿಕಾರಿಗಳು ಇರ್ತಾರೆ. ಅವರು ಅರ್ಜಿದಾರರ ಜಮೀನಿಗೆ ಒಂದು ಭೇಟಿ ನೀಡಿ ನಂತರ ಆ ಒಂದು ವಿಸ್ತೀರ್ಣ ಏನಿರುತ್ತೆ ಮತ್ತು ನೀರಿನ ಲಭ್ಯತೆ, ನೀರಾವರಿಯ ಒಂದು ಅಗತ್ಯವನ್ನು ಪರಿಗಣಿಸಿ ಆ ಒಂದು ಸಬ್ಸಿಡಿಯನ್ನು ಅವರು ಅನುಮೋದನೆ ನೀಡ್ತಕ್ಕಂಥದ್ದು. ಈಗ ನೀವು ಗಮನಿಸಿದಂತೆ 2025ನೇ ಸಾಲಿನಲ್ಲಿ ಕೃಷಿ ಭಾಗ್ಯ ಯೋಜನೆ ಏನಿದೆ, ಈ ಒಂದು ಯೋಜನೆಗೆ ಅರ್ಜಿ ಸಲ್ಲಿಕೆಯ ಪ್ರಕ್ರಿಯೆ ಈಗಾಗಲೇ ಪ್ರಾರಂಭ ಕೂಡ ಆಗಿರತಕ್ಕಂಥದ್ದು. ಈಗ ಒಂದು ಹಾವೇರಿ ಜಿಲ್ಲೆಯ ರೈತರಿಗೆ ಏಪ್ರಿಲ್ 22, 2025ರ ತನಕ ಅರ್ಜಿ ಸಲ್ಲಿಸಲು ಅವಕಾಶ ಇರತಕ್ಕಂಥದ್ದು. ಮತ್ತು ನಿಮಗೆ ಹೆಚ್ಚಿನ ಮಾಹಿತಿ ಬೇಕಪ್ಪ ಅಂದರೆ ನೀವು ನಿಮ್ಮ ಸಂಬಂಧಪಟ್ಟ ಒಂದು ಕೃಷಿ ಇಲಾಖೆ ಏನಿರುತ್ತೆ ಆ ಒಂದು ಇಲಾಖೆಗೆ ಸಂಪರ್ಕಿಸಿ ಇದರ ಮಾಹಿತಿಯನ್ನು ಪಡಿಬೋದು. ಎಲ್ಲ ಒಂದು ಕರ್ನಾಟಕ ರಾಜ್ಯದಲ್ಲಿರುವ ಎಲ್ಲ ಒಂದು ಜಿಲ್ಲೆಗಳಲ್ಲಿ ಈ ಒಂದು ಯೋಜನೆ ಬರ್ತಕ್ಕಂಥದ್ದು. ನೀವು ಒಂದು ಕೃಷಿ ಇಲಾಖೆಗೆ ಭೇಟಿ ನೀಡಿ ಅಲ್ಲಿ ಹೆಚ್ಚಿನ ಮಾಹಿತಿಯನ್ನು ನೀವು ಪಡಿಬೋದಾಗಿದೆ. ಏನಾದರೂ ಈ ಒಂದು ವಿಡಿಯೋದಲ್ಲಿ ಡೌಟ್ ಇದ್ದರೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಈ ಒಂದು ವಿಡಿಯೋ ನೋಡಿದ ಎಲ್ಲ ಒಂದು ರೈತ ಮಿತ್ರರಿಗೂ ಧನ್ಯವಾದಗಳು. Thank you so much.